ದಯವಿಟ್ಟು ಕೇಳಿಸ್ಕೊಳ್ಳಿ, ಬಸ್ ಇಳಿದ ತಕ್ಷಣ ಟಿಕೆಟ್ ಪಾಕೆಟ್ ಅಲ್ಲಿ ಇಟ್ಕೊಂಡು ಡಸ್ಟ್ಬಿನ್ ಹಾಕಿ ಮನೆಗೆ ಹೋಗಿ. ಇದೊಂದು ಕೆಟ್ಟ ಚಟ. ಬಸ್ ಇಳಿದ ತಕ್ಷಣ ಟಿಕೆಟ್ ಬಿಸಾಕ್ತೀರಾ, ಯಾರು ಕ್ಲೀನ್ ಮಾಡ್ತಾರೆ? ಸ್ವಚ್ಛ ಭಾರತ್ ಎಲ್ಲಾರ್ದು ಕೆಲಸ ಅಲ್ವಾ? PM ಒಂದೇನಾ? ಸೊ ಎಲ್ಲರೂ ಟಿಕೆಟ್ ಕೈಯಲ್ಲಿ ಇಟ್ಕೊಂಡು ಇಳಿದ ತಕ್ಷಣ ಬಿಸಾಕೋದು ಅಭ್ಯಾಸ ಇವತ್ತಿಂದ ಬಿಟ್ಬಿಡಿ. ಪಾಕೆಟ್ ಅಲ್ಲಿ ಇಟ್ಕೊಂಡು ಮನೆಗೆ ಹೋಗಿ ಡಸ್ಟ್ಬಿನ್ ಅಲ್ಲಿ ಹಾಕಿ, ಓಕೆನಾ? ಚಾಕ್ಲೇಟ್ ತಿಂದ್ರೆ ಪ್ಯಾಕೆಟ್, ಚಿಪ್ಸ್ ತಿಂದ್ರೆ ಪ್ಯಾಕೆಟ್, ಏನ್ ತಿಂದ್ರೆ ಪ್ಯಾಕೆಟ್ ರೋಡ್ ಮೇಲೆ ಹಾಕೋದು ಬಿಟ್ಬಿಡಿ. ಭೂಮಿ ತಾಯಿ ದೇವರ ಸಮಾನ. ನಾವು ಭೂಮಿ ತಾಯಿ ಮೇಲೆ ಕಸ ಹಾಕ್ಬಿಟ್ಟು ದೇವರೇ ನಾನು ಚೆನ್ನಾಗಿರ್ಬೇಕು ಅಂದ್ರೆ ಕೆಲಸ ಮಾಡಲ್ಲ ಅದು. ಅರ್ಥ ಆಯ್ತಮ್ಮ ಎಲ್ಲರಿಗೂ? ಮೆನ್ನ गुटखा पैकेट, पान पराग पैकेट बाहर डालना बहुत गलती काम है, ठीक है भैया? सुना रहे? थोड़ा हाँ हिलाओ, समझ में आ रहा है तो सुनाए रहे, सुनाए नहीं तो और जोर से बोलना। हाँ, हाथ जोड़ के पूछते, धरती अच्छा रहे तो हम अच्छा रहते, ठीक है? नहीं तो आप बोलना, हमको मारते नहीं, ಸಾಯಿಸ್ಬಿಡ್ತಾರೆ ನಮ್ಮನ್ನ. ಹೇಳ್ಬೇಕು ಕಸ ಇಲ್ಲಿ ಹಾಕ್ಬೇಡಿ ಅಂತ. ಹೇಳೋರು 10 ಜನ ಇದ್ರೆ ನೋಡೋರು ಭಯ ಆಗುತ್ತೆ ಅವರಿಗೆ. ನನಗೆ ಯಾಕ್ ಬೇಕು ಬಿಡೋರು, ಯಾರಾದ್ರೂ ಬಾಳ್ಕೊಳ್ಳಿ, ಅಲ್ಲಿ ಹುಚ್ಚ ಹೋಯ್ತಾ ಇರ್ತಾರೆ, ನನಗೆ ಯಾಕ್ ಬೇಕು ಅಂತ ಬೈಬೇಕು. 10 ಜನ ಬೈಯೋರು ಇರ್ಬೇಕು. ನಂದು ದೇಶ ಇದು.